ಸರ್, ಅದೇ ಎಲ್ಲ ವೆಜ್ ಹೋಟೆಲ್ಗಳ ಬಗ್ಗೆ ಹೇಳಿದ್ರಿ. ನಾನ್ ವೆಜ್ ಹೋಟೆಲ್ಗಳ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಾ? ನೀವು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ನಿಮಗೆ ಗೊತ್ತಾ ಹಳೆ ನಾನ್ ವೆಜ್ ಹೋಟೆಲ್ಗಳು?
ಸರ್, ತುಮಕೂರಲ್ಲಿ ನಾನ್ ವೆಜ್ ಹೋಟೆಲ್ಗಳು ತುಂಬ ಫೇಮಸ್ಸು ಸರ್.
ಹಾಂ,
ನಾವು ತಿಂತೀವಿ, ನಾವು ಬಿಡ್ತೀವಿ ಅನ್ನೋದು ಬೇರೆ ಸರ್.
ಓಕೆ,
ಏಕೆಂದರೆ ಆಹಾರ ಪದ್ಧತಿ ಸರ್ ಅದು. ಆಹಾರ ತಿನ್ನೋನು ರುಚಿಕರವಾದ ಆಹಾರ ಯಾವುದು ತನಗೆ ಬೇಕಾದ ಪ್ರೀತಿಯಾದ ಆಹಾರ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಹುಡುಕೊಂಡೇ ಹೋಗೇ ಊಟ ಮಾಡ್ತಾನೆ ಸರ್.
ಹೌದು ಹೌದು
ನಾವೊಂದು ಯಾವುದೋ ಒಂದು ಊರಿಗೆ ಪ್ರವಾಸ ಹೋದಾಗ ಅಲ್ಲಿ ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಕೇಳ್ತೀವಿ, ಇಲ್ಲಿ ಒಳ್ಳೆ ಊಟ ಎಲ್ಲಿ ಸಿಗುತ್ತೆ, ಒಳ್ಳೆ ತಿಂಡಿ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀವಿ.
ಹೌದು
ಸೊ ಹೀಗಾಗಿ ಒಳ್ಳೆ ಆಹಾರ ಒಳ್ಳೆ ತಿಂಡಿ ಹುಡುಕೋದು ಸ್ವಭಾವ ಅಲ್ವಾ ಸರ್?
ಹೌದು.
ಸೊ ನಾನ್ ವೆಜ್ ಬಗ್ಗೆನೂ ನೀವು ಕೇಳಿದ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾಂ
ಕೆ ನಾನು ಸ್ವಲ್ಪ ಹಳೆಯ ಕಾಲಮಾನದವನಾಗಿರೋದ್ರಿಂದ ನನಗೆ ಹೊಸ ಹೋಟೆಲ್ಗಳ ಬಗ್ಗೆ ಅಷ್ಟು ಗೊತ್ತಿಲ್ಲ. ತುಂಬ ಫೇಮಸ್ ಹೋಟೆಲ್ಗಳು ತುಮಕೂರಲ್ಲಿ ಹಿಂದೂ ಮಿಲ್ಟ್ರಿ ಹೋಟೆಲ್ ಅನ್ನೋ ಹೆಸರಿನಲ್ಲಿ ಬೋರ್ಡ್ ಹಚ್ಕೊಂಡು ಇತ್ತು ಸರ್.
ಹಾಂ ಹಾಂ
ಈಗೇನು ಕೋಡಿ ಬಸವೇಶ್ವರನ ದೇವಸ್ಥಾನ ಇದೆ, ಅದರ ಎದುರು ಭಾಗದಲ್ಲಿ ಕೆಳಭಾಗದಲ್ಲಿ ಎದುರಿಗೆ ಕಾಣೋ ಹಾಗೆ ಒಂದು ಲಕ್ಷ್ಮಕ್ಕಜ್ಜಿ ಹೋಟೆಲ್ ಸರ್.
ಹಾಂ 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 ಓಕೆ.
ಅದಕ್ಕೇನು ಬೋರ್ಡ್ ಇರಲಿಲ್ಲ. ತುಂಬ ಫೇಮಸ್ ಹೋಟೆಲ್ ಸರ್. ಮುದ್ದೆ ಊಟ, ದೋಸೆ, ಮುದ್ದೆ, ಅದಕ್ಕೆ ಸಂಬಂಧಪಟ್ಟದ್ದು ಅದೇನು ಬೋಟಿ, ಕಾರ್, ತಲೆ ಕಾಲು, ಈ ಥರ ಏನೇನೋ ಒಂದಷ್ಟು ಆಹಾರಗಳು, ಮತ್ತು ಕೈಮಾ ಉಂಡೆ, ಇವೆಲ್ಲ ತುಂಬ ಫೇಮಸ್ಸು ಸರ್.
ಹಾಂ ಹಾಂ ಹಾಂ
ಅದರ ಪಕ್ಕದಲ್ಲೇ ಸ್ವಲ್ಪ ಹಿಂಬದಿಗೆ ಕನ್ನಯ್ಯ ನಾಯ್ಡು ಹೋಟೆಲ್ ಅಂತ ಇತ್ತು ಸರ್.
ಓಕೆ.
ತುಂಬ ಫೇಮಸ್ ಅಂದರೆ ಬೆಳಗ್ಗೆ ಏಳು ಗಂಟೆಗೆ ಉಪಹಾರ ಶುರುವಾಗ್ತಿತ್ತು ಸರ್. ಅಲ್ಲಿ ದೋಸೆ ಮಾಡ್ತಾಯಿದ್ರು, ದೋಸೆ ಮತ್ತು ಸೇರ್ವ.
ಹಾಂ ಹಾಂ ಹಾಂ
ಆ ದೋಸೆ ಬಂದು ಒಂದು ಅಂಗೈ ಅಗಲ ಇರ್ತಾ ಇತ್ತು ಸರ್.
ಹಾಂ, ಚಿಕ್ಕ ದೋಸೆ.
ಅವತ್ತಿಗೆ ಮೂರು ಪೈಸೆ ಸರ್.
ಓ ಹಾಂ ಹಾಂ ಹಾಂ
ನಾನು ಹೇಳ್ತಿರೋ ಕಾಲಘಟ್ಟ ನೀವು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಪೈಸೆ ಲೆಕ್ಕದಲ್ಲಿ ಹಾಗೆಲ್ಲ.
ಹಾಂ okay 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 ಓಕೆ
dosa ಸಹಿತ ಎಂಟು ಪೈಸಾ, ಮಸಾಲೆ dosa ಹನ್ನೆರಡು ಪೈಸೆ ಸರ್, ಕಾಫಿ ಟೀ ಸಹಿತ ಆರು ಪೈಸೆ ಎಂಟು ಪೈಸೆ ಇದ್ದಂಥ ಕಾಲಘಟ್ಟದವರು ಸರ್ ನಾವು.
ಓಕೆ
ಆ ಸಮಯದಲ್ಲಿ ತುಂಬ ಫೇಮಸ್ಸು. ಹಾಗೆಯೇ ಬಸ್ ಸ್ಟ್ಯಾಂಡಿಗೆ ಸಮೀಪದಲ್ಲಿ ಈಗಿನ ವಿವೇಕಾನಂದ ರಸ್ತೆ ಅಥವಾ ಶಿರಾನಿ ಹೋಟೆಲ್ ಅಂತ ಹೇಳ್ತೀವಿ, ಅವೆಲ್ಲ ನಾನ್ ವೆಜ್ ಹೋಟೆಲ್ಗಳೇ.
ಓಕೆ.
ಆಮೇಲೆ ಇಲ್ಲಿ ಕ್ರಿಶ್ಚಿಯನ್ ಸ್ಟ್ರೀಟಲ್ಲಿ ಒಂದು ಗಫೂರ್ ಹೋಟೆಲ್ ಅಂತ ಇವತ್ತಿಗೂ ಫೇಮಸ್ಸೇ ಅದು.
ಹಾಂ, ಗಫರ್ ಹೋಟೆಲ್ ಅಂತ ಹೇಳ್ತಾರೆ.
ಆಮೇಲೆ ನಿಮಗೆ ಬಿಜಿಪಾಳ್ಯ ಸರ್ಕಲಲ್ಲೂ ಒಂದು ಹೋಟೆಲ್ ಇದೆ, ತುಂಬ ಫೇಮಸ್ಸು ಅವತ್ತಿಂದ ಹಳೆ ಹೋಟೆಲ್ ಅದು.
ಹಾಂ ಹಾಂ ಹಾಂ
ಮತ್ತು ಗೋವಿಂದಪ್ಪ ಹೋಟೆಲ್ ಸರ್, ಬಸ್ ಸ್ಟ್ಯಾಂಡಿಗೆ ತುಂಬ ಕೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ಮತ್ತು K S R T C bus stand ಹತ್ತಿರದಲ್ಲೇ, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲೇ ಆ ಶಿರಾಣಿ ಹೋಟೆಲ್ ಹಿಂಬದಿಗಿತ್ತು ಗೋವಿಂದಪ್ಪ ಹೋಟೆಲ್ ಅಂತೇಳಿ.
ಹಾಂ ಓಕೆ ಓಕೆ ಓಕೆ
ಇವತ್ತು ಅವ್ರ ಹೋಟೆಲ್ ಬೇರೆ ಬೇರೆ ಜಾಗಗಳಲ್ಲಿ ಮಾಡ್ಕೊಂಡಿದ್ದಾರೆ.
ಓಕೆ.
ಅವತ್ತಿಗೆ ತುಂಬ ಫೇಮಸ್ ಹೋಟೆಲ್ಗಳು ಸರ್ ಇವು, ಒಂದು ಮೂರು ನಾಲ್ಕು ಹೋಟೆಲ್ಗಳು.
ಹಾಂ ಹಾಂ.
ಹ್ಞೂ
ಸೊ ನೀವು ನಾನ್ ವೆಜ್ ಹೋಟೆಲ್ಗಳಿಗೂ ಹೋಗ್ತಾ ಇದ್ರಿ?
ಸರ್, ನಾನ್ ವೆಜ್ ಹೋಟೆಲ್ಗಳಲ್ಲಿ ಆನಂದವಾಗಿ ಕೂತ್ಕೊಂಡು ಊಟ ಮಾಡೋರನ್ನ ನೋಡಿ ನಮ್ಮ ಅನೇಕ ಸ್ನೇಹಿತರಿದ್ದರು ಸರ್.
ಹಾಂ ಹಾಂ.
ಆ ಎಂಜಾಯ್ ಮಾಡಿ ಬಂದಿದ್ದೀವಿ ಸರ್.
ಓ, ನೀವು ಜೊತೆಲ್ಲ ಕೂತ್ಕೋತಿದ್ರಿ, ಅವ್ರು ಊಟ ಮಾಡ್ತಾಯಿದ್ರು.
ಖಂಡಿತ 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 ಸರ್. ಯಾಕೆಂದರೆ ನಾನ್ ವೆಜ್ ಹೋಟೆಲ್ಗಳಲ್ಲಿ ಸರ್ವ್ ಮಾಡುವಾಗ ಎರಡು ರೀತಿ ಇರ್ತದೆ ಸರ್.
ಹಾಂ ಹಾಂ ಹಾಂ
ಒಂದು, ಈ ಸ್ವಲ್ಪ ಲಿಕ್ಕರ್ ಸಪ್ಲೈ ಮಾಡ್ತಾರೆ ಸರ್.
ಹಾಂ ಓಕೆ.
ಸೊ ಲಿಕ್ಕರ್ ಕುಡಿಯುವಂಥ ಸ್ನೇಹಿತರುಗಳು ಆ ಲಿಕ್ಕರ್ ತಗೊಂಡು ನಾನ್ ವೆಜ್ ಊಟ ಮಾಡುವಂಥ ಒಂದು ಪರಿಪಾಠ ಇದೆ.
ಹಾಂ, ಹೌದೌದು.
ಅಂತಹ ಸ್ನೇಹಿತರು ನನಗಿಲ್ಲ ಅಂತ ಹೇಳಲಿಕ್ಕೆ ನನಗೇನು ಮುಜುಗರ ಇಲ್ಲ ಸರ್. ಅಂಥ ಸ್ನೇಹಿತರ ಜೊತೆ ಇದ್ದು ಅಲ್ಲಿ ಅವರು ಲಿಕ್ಕರು ಸೇವನೆ ಮಾಡ್ತಿದ್ರು, ಊಟ ಮಾಡ್ತಾಯಿದ್ರು.
ಓಕೆ ಓಕೆ. ಹಾಂ ಹಾಂ
ಅವ್ರನ್ನ ಗಲಾಟೆ ಇಲ್ದಂಗೆ ವಾಪಸ್ ಮನೆ ಸೇರಿಸುವಂಥ ಜವಾಬ್ದಾರಿ ನಮ್ಮದಾಗಿರ್ತಿತ್ತು ಸರ್.
<laughs> ನಿಮ್ಮದಾಗಿರ್ತಾ ಇತ್ತು. ಹಾಂ, ಆಯಿತು ಸರ್, ತುಂಬ thank you sir.
ಧನ್ಯವಾದ ಸರ್, ನಮಸ್ಕಾರ. ನನಗಷ್ಟು ತಿಳಿದ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ, ತಪ್ಪಾಗಿದ್ದರೆ ಕ್ಷಮೆ ಇರಲಿ.